ತಿಂದ್ರೆ
ಎಲ್ಲಾರು ಬದುಕಕ್ ತಿಂದ್ರೆ ಇವಳು ನಮ್ಮ ಮನೆಯಲ್ಲಿ ತಿನ್ನಕ್ಕೆ ಬದುಕ್ತಾಳೆ.
ತಿನ್ನೋದಕ್ಕೆ. ಏಯ್ ಬಾ.
ನಮ್ ಜಾಯಮಾನದಲ್ಲಿ ಸಾರಿ ಅನ್ನೋ ಓಡೇ ಇಲ್ಲ.
ಬೇಗ ಕೇಳು.
ಹೋಗ್ಬಿಟ್ಟು ಹಿಂಗ್ ಬಂದ್.
ಫ್ರೆಂಡ್ಸ್, ವಿಶಾಲ್ ಮಟ್ಟಲ್ಲಿ ಸ್ವಲ್ಪ ಕ್ರೀಮು ಬಾಚನ್ಗೆ ಎಲ್ಲ. ಹಲೋ ಫ್ರೆಂಡ್ಸ್, ಇವತ್ತು ಶನಿವಾರದ ವ್ಲಾಗು. ಸಾಯಂಕಾಲ 5 ಗಂಟೆಗೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಕ್ರೀಮ್ ಎಲ್ಲ ಸ್ಟಾರ್ಟ್ ಮಾಡಿದ್ದೀನಿ. ಇದು ನೋಡೋಣ, ಅದು ಆಯುರ್ವೇದಿಕ್ ಮನೇಲಿ ಮಾಡೋದು ಸ್ಟಾಪ್ ಮಾಡಿದೆ. ಯಾಕಂದರೆ ಡಾಕ್ಟರ್ ಕೊಟ್ಟಿರೋದು ಇದು ಎರಡು ಕೊಟ್ಟಿರೋದು ಮಿಕ್ಸ್ ಮಾಡಿದ್ರೆ ಏನಾನ ಆಗ್ಬಿಡುತ್ತೆ ಅಂದ್ಬಿಟ್ಟು ಅದನ್ನು ಸ್ಟಾಪ್ ಮಾಡಿಬಿಟ್ಟು ಡಾಕ್ಟ್ರ್ ಕೊಟ್ಟಿರೋದು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವಾಗ ಮಕ್ಕಳನ್ನ ಟ್ಯೂಷನಲ್ಲಿ ಬಿಟ್ಬಿಟ್ಟು ಬಂದು ಮಕ್ಕಳು ಬಂದ ಮೇಲೇ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಅವರಿದ್ರೇ ಚೆನ್ನಾಗಿರೋದು. ಬ್ಯಾಗ್ ಎಲ್ಲ ಚಿನಿ? ಇವಳು ಬ್ಯಾಗ್ ನಾನು ಎತ್ಕೊಂಡ್ರೆ ಎತ್ಕೊಂಡಂಗೆ, ಟ್ಯೂಷನ್ಗಾಗಲಿ ಸ್ಕೂಲ್ಗಾಗಲಿ. ಬೆಳಗ್ಗೆನೂ ಅಷ್ಟೇ ಪಾಡ್ಗಳು ಹೋಗ್ತಾ ಇರೋದೇ. ಬ್ಯಾಗು ಏನು ಬೇಡ, ಆಳು ಜೊತೇಲಿ ಹೋಗಿ ವ್ಯಾನ್ ಹತ್ರ ಬಿಟ್ಬಿಟ್ಟು ಬರೋರು, ಟ್ಯೂಷನಲ್ಲಿ ಬಿಟ್ಬಿಡೋರು ಅವ್ರು ಮಾತ್ರ. ಯಾರು ಬಿಟ್ಬಿಟ್ಟು ಬರ್ತಾರೋ ಅವ್ರು ಎತ್ಕೋಬೇಕು ಬ್ಯಾಗು. ಅವಳು ಮಾತ್ರ ಬ್ಯಾಗ್ ಎತ್ಕೊಳಲ್ಲ, ಹೋಗ್ತಾ ಇರ್ತಾಳೆ ಸೈಲೆಂಟಾಗಿ. ನಿನ್ನ ಬ್ಯಾಗ್ ಯಾರು ಎತ್ಕೋಬೇಕು? ನೀನು ಹಾಯ್ ಹೇಳು ಹೋಗ್ಲಿ, ಹಾಯ್ ಹೇಳು ಹೋಗ್ಲಿ, ಹಾಯ್ ಹೇಳು.
ಹಾಯ್.
<laughs> ಹಂಗೇನ ಹೇಳೋದು? ನೀನು ಹೇಳ್ತೀನಿ ಹಾಯ್ ಅಂತ. ಹಂಗೆ ಹೇಳ್ತಾರೆ. ಬಿಸಾಕ್ಬಿಟ್ರಿ ನಾವು ಫಸ್ಟೇ. ಸರಿ ಬನ್ನಿರಿ. ಟ್ಯೂಷನಲ್ಲಿ ಬಿಟ್ಬಿಟ್ಟು ಇವತ್ತು ಅಡುಗೆ ಮಾಡಬೇಕು. ಮಧ್ಯಾಹ್ನ, ಬೆಳಗ್ಗೆ ಪುಳಿಯೋಗರೆ ಮಾಡಿದ್ದೆ, ಮಧ್ಯಾಹ್ನ ಚಪಾತಿ, ಟೊಮೆಟೊ ಗೊಜ್ಜು ಮತ್ತು ಕ್ಯಾರೆಟ್ ಪಲ್ಯ. ಟೊಮೆಟೊ ಗೊಜ್ಜು ಸ್ವಲ್ಪ ಇದೆ, ಅದು ಸಾಕಾಗಲ್ಲ. ಏನನ್ನ ಅಡುಗೆ ಮಾಡಬೇಕು ಇವತ್ತು. 3 ಟೈಮ್ ಅಡುಗೆ. ಏನು ಮಾಡಲಿ ಚಿನಿ ರಾತ್ರಿಗೆ ಅಡುಗೆ? ಮುದ್ದೆಗಳು ಕೊಡ್ತೀನಿ ಇವಾಗ. ಮುದ್ದೆಗಳು ಕೊಡ್ಲಾ ಬೋನ? ಚಪಾತಿ ಕಜ್ಜಾಯಗಳು ಕೊಡ್ಲಾ? ಕಜ್ಜಾಯ ಕೊಡ್ಲಾ? ಇವಳು ಯಾವಾಗೂ ತಿನ್ನೋದೆ ಅಲ್ಲ, ಅಷ್ಟು ತಿಂಡಿ ತಗೊಬಂದೈತೆ ನಿನ್ನೆ.
ಎಲ್ಲಾರು
ಮತ್ತೆ ಕೃತಿಕಾ ಹೊಡಿತೀನಿ ನೋಡಿ ಇವಾಗ.
ಎಲ್ಲಾರು ಬದುಕಕ್ ತಿಂದ್ರೆ ಇವಳು ತಿನ್ನಕ್ಕೆ ಬದುಕ್ತಾಳೆ.
ಇಲ್ಲ, ಅದು ಕರೆಕ್ಟಾಗಿ ಹೇಳು, ಅವ್ರು ಕರೆಕ್ಟಾಗಿ ಹೇಳು. ಎಲ್ಲರೂ ಬದುಕಕ್ಕೆ ತಿಂದ್ರೆ
ಎಲ್ಲಾರು ಬದುಕಕ್ ತಿಂದ್ರೆ ಇವಳು ನಮ್ಮ ಮನೆಯಲ್ಲಿ ತಿನ್ನಕ್ಕೆ ಬದುಕ್ತಾಳೆ.
ಏಯ್ ಬಾ, ಏಯ್ ಬಾರಿ, ಟೈಮ್ ಆಯ್ತು, ಆಯ್ತು ಬಾ. ಏ ಸಾರಿ ಕೇಳೆ, ಸಾರಿ ಕೇಳು.
ನಮ್ಮ ಸಾರಿ ಅನ್ನೋ ಓಡೇ ಇಲ್ಲ.
ಬೇಗ ಕೇಳು. ಕೃತಿಕಾ ಬಾ, ಟೈಮ್ ಆಯ್ತು.
ಏ ಸಾರಿ ಬಾರೆ.
ಕರಿಬೋನಾ?
ಸಾರಿ.
ಸರಿ ಆಯ್ತು ಬಾ. ಸೂ ಪಟಾಕಿ ಹೊಡಿತಾವ್ರೆ, ಬೇಗ ಬಾ, ಟೈಮ್ ಆಯ್ತು. ಇವಳು ಮಾಡೋದು ಎಲ್ಲ ಸುಮ್ಮನೆ ಇರಲ್ಲ.
ನಾನು ನೋಡಿದ್ರೆ ಅಷ್ಟಾಡ್ಸ್ಕೊಂಡು ಅಷ್ಟಾಡ್ಸ್ಕೊಂಡು ನಾಯಿ ಆಟಾಡ್ಸ್ಕೊಂಡು
ಏಯ್ ಸ್ಲಿಪ್ ಎತ್ಕೊಂಡ ಚಿನಿ?
ಗೊತ್ತಿಲ್ಲ, ಇಲ್ಲ.
ಗೊತ್ತಿಲ್ಲ ಏನೋ.
ಅದು ಓದಿಸ್ಕೋಬೇಕಾಗಿತ್ತಲ್ಲ, ಇವನ್ನ ಹೋಗಿ ಎತ್ಕೊಂಡ್ ಎಲ್ಲಿಕ್ಕಿದ್ಯಾ?
ನಾನೇನು ಫ್ರೀ ಇರಲ್ಲ.
ಎಲ್ಲಿಕ್ಕಿದ್ಯಾ?
ಅಲ್ಲ, ಮಂಚದ ಮೇಲೆ, ಟೇಬಲ್ ಮೇಲೆ ಎಲ್ಲ.
ಎತ್ಕೊ ಬರ್ತೀಯಾ ಹೋಗಿ?
ಕೀ ತೆಗಿಯಕ್ ಬರಲ್ಲ.
ಇವಾಗ ಏನು ಮಾಡ್ಲಿ, ಮತ್ತೆ ಹೋಗ್ಬೇಕಾ ನಾನೇ? ಯಪ್ಪ ಸ್ವಾಮಿ, ಇದೇನೋ ಮ್ಯಾಮ್ ಬರ್ಕೊಟ್ಟಿದ್ಲು, ಏನದು ಪಯ್ಯಮ್ಮ?
ನಾನು ಟ್ಯೂಷನ್ಗೆ ಹೋಗ್ತೀನಿ, ಬ್ಯಾಗ್ ಎತ್ಕೊ ಹೋಗ್ಬಿಟ್ಟು ಹಿಂಗೆ ಬಂದ್ಬಿಟ್ಟು ಕೊಟ್ಬಿಟ್ಟು ಹೋಗು. ಹಾಂ.
ಇಂದಾ.
ನೀನು
ಹೋಗ್ತಾ ಇರು.
ನಾನು ಟ್ಯೂಷನ್ ಅಲ್ಲಿ ನೀನು ಬಂದು ಕಟ್ಬಿಟ್ಟು. ಅಯ್ಯೋ ಕೃತಿಕಾ, ನನ್ನ ನೇಮ್ ಕರಿ, ಅವಳ ನೇಮ್.
ಅದು ಓದಿಸ್ತೀಯ ಮ್ಯಾಮ್ ಹತ್ರ, ಅದ್ರನ್ನ ಎತ್ಕೊ ಬಂದ್ರೆ?
ಮ್ಯಾಮ್ ಓದ್ಸಿದಾರೆ, ನೀನು ಎತ್ಕೋ ಬಾ. ಕೃತಿಕಾ ಅಂತ ಕರಿ, ನನಗೆ ಹೇಳ್ತಾರೆ ಬರ್ತೀನಿ. ನನ್ನ ಕರಿ, ಅವ್ಳ್ನ ಕರಿ.
ಫ್ರೆಂಡ್ಸ್, ವಿಶಾಲ್ ಮಾರ್ಟಲ್ಲಿ ಸ್ವಲ್ಪ ಐಟಮ್ ತಗಬೇಕಾಗಿತ್ತು, ಅದಕ್ಕೆ ವಿಶಾಲ್ ಮಾರ್ಟ್ ಬಂದೆ. ಇಲ್ಲೆಲ್ಲೋ ನೋಡಿದೆ ಅವತ್ತು. ಇದು ಕ್ರೀಮು ಬಾಚನ್ಗೆ ಎಲ್ಲ ಹಾಕಿಕೊಟ್ಟೆ. ಇದು ಇದು ಎತ್ಕೊಳ್ಳೋಣ.
ನಿನ್ನಿಷ್ಟ.
ತಗ್ಲಾಕೋದಿದ್ರೆ ಚೆನ್ನಾಗಿರುತ್ತೆ ಅದು. ಇದು ತಗ್ಲ ಕಿಟಕಿ ಐತಲ್ಲ.
ಅದು ನಮ್ಮ ಇದು ಗೋಡೆಗೆ ಹಾಕಿದ್ದೀನಲ್ಲ, ಅದಾಗಲ್ಲ.
ಅದು ಅವು ಅಷ್ಟು ವೆಯ್ಟ್ ತಡಿಯಲ್ಲ, ಅವೆಲ್ಲ ಕಿತ್ತೋಗುತ್ತೆ. ಅದೇ ಕಿಟಕಿಯಲ್ಲಿನ ಅದು ಹಿಂಗೆ ತಗ್ಲಾಕೋದಿದ್ರೆ ಚೆನ್ನಾಗಿರುತ್ತೆ. ಯಾವ ಥರ ತಗೊಳೋಣ ಅಂದರೆ, ಯಾವ ಕಬರ್ಡಲ್ಲಿ ಒಂದು ಸೈಡಲ್ಲಿ ಜಾಗ ಮಾಡಿ ಇಕ್ಕಣ ಅಂದ್ಕೊಂಡೆ. ಅಷ್ಟೊತ್ತು ಗಣೇಶನ ಬಂದು ಅವನ ಬಟ್ಟೆಗಳಿಗೆ ಸರೋಯ್ತು. ಇಲ್ಲ ಕಬೋರ್ಡಲ್ಲಿ ಒಂದರಲ್ಲಿ ಒಂದು ಹತ್ರ ಜಾಗ ಮಾಡಿ ಇಕ್ಕಣ ಅಂದ್ಕೊಂಡೆ. 63 ರೂಪಾಯಿ. ಇದು ಸ್ಪೂನ್ಗಳು ಹಾಕಿಕ್ಕೋದು. ನೀರು ಹುಡ್ಗಲ್ಲ, ನೀರೆಲ್ಲ ಇದರಲ್ಲೇ ಇದ್ಬಿಡುತ್ತೆ, ಇದು ಬೇಡ. ಇದು 44 ರೂಪಾಯಿ. ಬ್ರಷ್ಗಳು ಹಾಕಿಕ್ಕೋದು ರೀ.
ಚೆನ್ನಾಗೈತೆ. ಇದು ಬ್ರಷ್ ಬ್ಲಾಕ್. ಹ್ಞೂ, ಬಂದೆ. ನೋಡಿ ಫ್ರೆಂಡ್ಸ್, ಇದು ಸರೋಗುತ್ತಾ ಅಂದರೆ ಎಲ್ಲ ಐಟಮು ಒಂದು ಹತ್ರ ಹಾಕಿ ಇಕ್ಬೋದು. ಫ್ರೆಂಡ್ಸು, ಸ್ವಲ್ಪ ಶಾಪಿಂಗ್ ಮುಗಿಸ್ಕೊಂಡು ಬಂದ್ರಿ. ಮಕ್ಕಳಿಗೆ ಹೇಳಿಲ್ಲ, ಹೇಳಿದಿದ್ರೆ ಫಸ್ಟೇ ಟ್ಯೂಷನ್ಗೆ ಹೋಗ್ತಾ ಇರಲಿಲ್ಲ. ಅದಕ್ಕೋಸ್ಕರ ಬಿಟ್ಬಿಟ್ಟು ಬಂದು ಹೋದ್ರಿ. ನೋಡಿ, ಇದು ವಾಶ್ರೂಮಲ್ಲಿ ಹಾಕೋಕ್ಕೆ ಬ್ರಷ್ಗಳೆಲ್ಲ ಕೆಳಗಡೆ ಹಾಕಿದ್ದಾರೆ. ಇದು ಕೆಳಗಡೆ ಅಂದರೆ ಇದು ಇದೆ ಸ್ಟ್ಯಾಂಡು. ಅದು ಸ್ಟ್ಯಾಂಡಲ್ಲಿ ಎಲ್ಲಾರ್ದು ಒಂದೇ ಬ್ರಷ್ ಎಲ್ಲ, ಸೋಪು, ಮೈಜದು ಎಲ್ಲ ಅದ್ರ ಹಾಕಿದ್ದಾರೆ. ಅದಕ್ಕೆ ಇದೊಂದು ತಗೊಬಂದೆ. ಇದು ನಮ್ಮ ಯಜಮಾನ್ರು ತಗೊಂಡ್ರು. ಶರ್ಟ್ಗಳೆಲ್ಲ ಒಂದ್ರ ಮೇಲೆ ಒಂದು ಹಾಕಬೇಕು, ಬಿಚ್ಚಾಕಿರೋದು ಅಂದ್ಬಿಟ್ಟು ರೂಮಲ್ಲಿ ಹಾಕ್ಕೊತೀನಿ, ಇಲ್ಲ ಕಬೋರ್ಡಲ್ಲಿ ಹಾಕ್ಕೊತೀನಿ ಅಂತ ತಗೊಬಂದರು. ಇದು ಫ್ರೆಂಡ್ಸ್, ಅಲ್ಲಿ ಕ್ರೀಮು, ಫೇರ್ ಆ್ಯಂಡ್ ಲವ್ಲಿ, ಉಗುರು ಕಟ್ ಮಾಡೋದು, ಸ್ಟಿಕ್ಕರ್ಸು ಎಲ್ಲ ಹಾಕೋಣ ಅಂದ್ಬಿಟ್ಟು ಎರಡು ತಗೊಬಂದೆ. ಇದೊಂದು 60 ರೂಪಾಯಿ. ನಾನ್ ಸ್ಟಿಕ್ದು ಬಾಣಲಿ ಇದು ಒಬ್ಬರು ಕೇಳಿದ್ರು ವಿಡಿಯೋ ನೋಡ್ತಾ ನೋಡ್ತಾ ನಮ್ಮವರೇ, ಅದು ಬಾಂಡ್ಲಿನ ಚೇಂಜ್ ಮಾಡು, ಅದು ಎಲ್ಲ ಹೋಗ್ಬಿಟ್ಟೈತೆ ಅಂದ್ಬಿಟ್ಟು. ಅದಕ್ಕೆ ನಾನ್ ಸ್ಟಿಕ್ದು ಬಾಣಲಿ ತಗೊಬಂದೆ. ಫಸ್ಟ್ ಟೈಮ್ ತಗೊಂಡೆ ನಾನ್ ಸ್ಟಿಕ್ದು, ತುಂಬ ಖುಷಿ ಆಗ್ತಾಯಿದೆ. ಇದರಲ್ಲಾದರೆ ಸೀದೋಗಲ್ಲ, ಇದು ಪರವಾಗಿಲ್ಲ ಅನಿಸುತ್ತೆ. ಅಂಗಡಿಯಲ್ಲೆಲ್ಲ ಜಾಸ್ತಿ ಹೇಳ್ತಾರೆ. ಇದು 500 ರೂಪಾಯಿ ನಾನ್ ಸ್ಟಿಕ್. ಕ್ಲಿಪ್ಸು ಫ್ರೆಂಡ್ಸ್ ಪರವಾಗಿಲ್ಲ, ಅಂಗಡಿಯಲ್ಲಿ ಜಾಸ್ತಿ ಹೇಳ್ತಾರೆ, ಇಲ್ಲಿ ಜಾಸ್ತಿ ಬಂದಿದ್ದಾವೆ. ಬಟ್ಟೆ ಕ್ಲಿಪ್ಪು 70 ರೂಪಾಯಿ, 69 ರೂಪಾಯಿ, 49 ರೂಪಾಯಿ, 1 ರೂಪಾಯಿ ಕಡಿಮೆ ಅಂತಾರೆ. ಅದರಲ್ಲಿ ಇದು ನಮ್ಮ ಯಜಮಾನ್ರು ಮೊಟ್ಟೆ ಮಿಕ್ಸ್ ಮಾಡೋಣ ಅಂತ ತಗೊಂಡ್ರು. ಇದು ಇದನ್ನು ತಗ್ಲಾಕಕ್ಕೆ, ಇವನ್ನ ತಗ್ಲಾಕಕ್ಕೆ, ಇದನ್ನ ತಗ್ಲಾಕ ಗೋಡೆ ಕಾಣಿಸ್ಬಿಟ್ಟು ಇದನ್ನ ತಗ್ಲಾಕಕ್ಕೆ ತಗೊಂಡಿದ್ದು. ಇದು ತಗ್ಲಾಕದು ಆಗಲ್ವಾ? ಆಗಲ್ಲ. ಫ್ರೆಂಡ್ಸ್, ಇದು ತುಂಬ ಸರಿ ಹೋಗ್ತೀನಿ, ಈ ಸ್ಪೂನೇ ಮರ್ತ್ಬಿಟ್ಟು ಬರ್ತೀನಿ. ನನ್ನ ಮಗಳು ಮ್ಯಾಗಿ ಮತ್ತು ಫ್ರೂಟ್ಸು ಏನಾನ ತಿಂದವಾಗ ಅವಾಗ ನೆನಪು ಬರುತ್ತೆ. ಇವತ್ತು ಮರಿದೀರ ತಗೊಬಂದೆ. ಇದೆಷ್ಟು ಬಂದಿದ್ದಾವಂದರೆ, ಎಷ್ಟು ಪೀಸ್ ಬಂದಿದ್ದಾವಂದರೆ 4 ಪೀಸು, 4 ಬಂದಿದ್ದಾವೆ, 60 ರೂಪಾಯಿ. ಫ್ರೆಂಡ್ಸ್, ಇಷ್ಟೆಲ್ಲ ತೊಗೊಂಡಿದ್ದಕ್ಕೆ ಇದೊಂದು ತೊಗೊಂಡೆ. ಇದೇ ಒಂದು ಮೈನು ನನಗಿದೇ ಬೇಕಾಗಿರೋದು. ಚೋಚೋ ಎಲ್ಲ ಮಾಡ್ತಾಯಿದ್ದೆ, ಇದಿಲ್ಲ ಅಂತಲೇ ಚೋಚ ಮಾಡೋಕ್ಕಾಗಿಲ್ಲ ನನ್ನ ಕೈಲಿ. ಅದರಲ್ಲಾದರೆ ಚೆನ್ನಾಗಿ ಬರಲ್ಲ, ಇದರಲ್ಲಾದರೆ ಚೆನ್ನಾಗಿ ಫಿಲ್ಟ್ರ್ ಆಗುತ್ತೆ. ತುಂಬ ದಿನದಿಂದ ತಗೊಬೇಕು ತಗೊಬಂದ್ಕೊ, ಇವತ್ತೇ ತಗೊಬಂದೆ. ಇದು ಸಂತೆಯಲ್ಲಿ ನೋಡಿದೆ, ಅಷ್ಟೊಂದೇನು ಚೆನ್ನಾಗಿರಲಿಲ್ಲ, 150 ರೂಪಾಯಿ ಹೇಳಿದ್ರು. ಇದು ಇಲ್ಲೂ ಅಷ್ಟೇ 150 ರೂಪಾಯಿ. ಇಷ್ಟೆಲ್ಲ ಬಿಲ್ ಮಾಡಿದ್ದಕ್ಕೆ ಫ್ರೆಂಡ್ಸ್ ಅಕ್ಕಿ ಫ್ರೀ, ಅಕ್ಕಿ ಫ್ರೀ. ಯಾವ ಅಕ್ಕಿ ನೋಡೋಣ, ಗಂಟಾಕಿ ಇಕ್ಕಿದ್ದಾರೆ. 1 kg ಅಕ್ಕಿ ಫ್ರೀ. ಅವ್ರು ಹೇಳಿದ್ರು, ನಮ್ಮ ಯಜಮಾನ್ರು ಬಾಸ್ಮತಿನ ಅಂತ ಕೇಳಿದ್ರು. ಬಾಸ್ಮತಿ ಯಾರನ್ನ ಕೊಡ್ತಾರ? ಬಾಸ್ಮತಿ ಎಷ್ಟು ಗೊತ್ತಾ? 100 ರೂಪಾಯಿ.
ಸೋನಾ ಮಸೂರಿ, ಬಾಸ್ಮತಿ ಅಲ್ಲ, ಸೋನಾ ಮಸೂರಿ. ಓಕೆ, ಪರವಾಗಿಲ್ಲ, ಫ್ರೀಯಾಗಿ ಬಂದಿದ್ದು. ಓಕೆ, ಒನ್ ಟೈಮ್ಗೆ ಆಗುತ್ತೆ. ಒನ್ ಟೈಮ್ಗಿನ್ನ ಇನ್ನೂ ಜಾಸ್ತಿನೇ ಆಗುತ್ತೆ, ಎರಡು ಟೈಮ್ಗಾಗುತ್ತೆ. ಮಕ್ಕಳು ನೋಡಿದ್ರೆ ಇವಾಗ ನಮ್ಮನ್ನು ಕರ್ಕೊಂಡು ಹೋಗ್ದಿರ ಹೋಗಿದ್ಯಾ ಅಂತಾರೆ. ಇದನ್ನೆಲ್ಲ ಸೈಡಲ್ಲಿ ಎತ್ತಿಕ್ಬಿಟ್ಟು ಇವಾಗ ಬಟ್ಟೆ ಮಡ್ಚಿಕ್ಬೇಕು ಫ್ರೆಂಡ್ಸ್. ಬಟ್ಟೆ ಎತ್ಕೊಬಂದೆ ಮೇಲೆಯಿಂದ, ಬಟ್ಟೆನೇ ಮರೆತ್ಬಿಟ್ಟಿದ್ದೀನಿ. ಮಕ್ಕಳನ್ನ ಬಿಟ್ಬಿಟ್ಟು ಬಂದ್ಬಿಟ್ಟು ಹಾಗೆ ಶಾಪಿಂಗ್ ಹೋದೆ. ಇವಾಗ ಬಟ್ಟೆ ಮಡ್ಚಿಕ್ಬಿಟ್ಟು ಅಡುಗೆ ಮಾಡಬೇಕು. ಏನು ಅಡುಗೆ ಮಾಡೋದು ಇವತ್ತು? ಮೂರು ಟೈಮ್ ಅಡುಗೆ ಮಾಡಿ, ಬೆಳಗ್ಗೆ ಪುಳಿಯೋಗರೆ ಮಾಡಿದೆ, ಮತ್ತು ಮಧ್ಯಾಹ್ನ ಮಾಡಿದೆ, ಇವಾಗ ಮಾಡಬೇಕು. ಏನು ಮಾಡೋದು? ಮೂರು ಟೈಮ್ ಅಡುಗೆ ಮಾಡಬೇಕು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿ ನೋಡ್ತಾ ಇರಿ, ನಗ್ತಾ ಇರಿ. ಫುಲ್ ವಿಡಿಯೋ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್ ವಿಡಿಯೋನ. ಮಕ್ಕಳನ್ನ ಕರ್ಕೊಬರಕ್ಕೆ ಹೋಗ್ತಾ ಇದ್ದೀನಿ. ಹಾಂ, ಕೆಳಗಡೆ ಮಕ್ಕಳು ಆಟ ಆಡ್ತಾಯಿದ್ದಾರೆ. ಇಷ್ಟೊತ್ತಾಗಿದೆ, ಆಟ ಆಡ್ತಾಯಿದ್ದಾರೆ. ಅವೆಲ್ಲ ತಗೊಬಂದಿರೋದಕ್ಕೆ ಕರ್ಕೊಂಡೋಗಿಲ್ಲ ಅಂತ ಬಂದಮೇಲೆ ರಿಯಾಕ್ಷನ್ ತೋರಿಸ್ತೀನಿ ರೀ. ದೊಡ್ಡವಳನ್ನು ಸ್ವಲ್ಪ ಸ್ವಲ್ಪ ಪರವಾಗಿಲ್ಲ, ಚಿಕ್ಕವಳು ತುಂಬ ಆಟ ಮಾಡ್ತಾಳೆ. ನಾನು ಕರ್ಕೊಂಡೋಗಿಲ್ಲ ಅಂತ ಬಂದಮೇಲೆ ತೋರಿಸ್ತೀನಿ ಫ್ರೆಂಡ್ಸ್. ಪರವಾಗಿಲ್ಲ, ಕೂಲಾಗೆ ಇದ್ದಾರೆ, ಜಗಳ ಏನು ಆಡಿಲ್ಲ.
ಎಂತಕ?
ಸುಮ್ಮನೆ ಕರ್ಕೊಂಡೋಗಿಲ್ಲ ಅಂತ. ಆ ಕಿಟಕಿಯಲ್ಲಿ ಹೋಮ್ವರ್ಕ್ ಐತೆ, ಬರ್ಕೊಂಬಿಡ್ರಿ ಇವತ್ತು. ನಾಳೆ ಆರಾಮಾಗಿರ್ಬೋದಲ್ಲ?
ಇಲ್ಲ.
ಹಾಂ.
ಬಾ ಹೋಗೋಣ.
ಅಕ್ಕಿ ಕೊಟ್ಟರು ಫ್ರೀಯಾಗಿ.
ಅಮ್ಮ, ಬಾ ಹೋಗೋಣ.
ಎಲ್ಲಿಗೆ?
ಎಲ್ಕೊಂಡು ಹೋಗೋಣ. ನೀವು ಮಾತ್ರ ಎಲ್ಕೊಂಡು ಹೋಗಿ ಬರ್ತೀರ ಗಂಡ ಅಂತೀರು.
ಕೇಳಿಸ್ಕೊಂಡ್ರ ಫ್ರೆಂಡ್ಸ್? ಹಂಗೆಲ್ಲ ಮಾತಾಡಬಾರ್ದು ದೊಡ್ಡವ್ರನ್ನ.
ಮತ್ತೆ ನೀವು ಮಾತ್ರ ಹೋಗ್ತೀರಾ?
ಇದೆಲ್ಲ ಕುಲ್ಕ.
ಅದು ಬಾತ್ರೂಮಲ್ಲಿ ಹಾಕಕ್ಕೆ.
ಟೂ ಟೂ.
ನೆಲ್ಲ ಹಾಕ್ತೀಯ?
ಇಲ್ಲ.
ನಂಗೆ ಗೊತ್ತಿಲ್ಲ ನನಗೆ.
ಎಂತಕ್ಕೆ ಹೋಗಿದ್ರೆ?
ಆ ಕಿಟಕಿಯಲ್ಲಿ ನೋಡೋಕ್ಕಾಗ್ದಿರ ಬುಟ್ಟಿ ಒಂದು ತಗೊಬರೋಣ ಅಂತಾನೆ ಹೋಗಿದ್ದು ನಾನು.
ಕಿಟಕಿಯಲ್ಲಿ ಇಕ್ತೀಯ ಬುಟ್ಟಿನ?
ಆ ಕಿಟಕಿಯಲ್ಲಿ ಇಕ್ಕೋಕ್ಕಾಗುತ್ತೆ ಅದನ್ನ. ಆ ಕಿಟಕಿಯಲ್ಲಿ ಆಯಿಲ್ಮೆಂಟ್ಗಳು ಮತ್ತು ಕ್ರೀಮುಗಳು, ಸ್ಟಿಕ್ಕರು, ಫೇರ್ ಅಂಡ್ ಲವ್ಲಿ ಎಲ್ಲ ಅದ್ರಲ್ಲಿ ಹಾಕಿಕ್ಕಣ ಅಂತ ಎಲ್ಲ ಕಿಟಕಿಯಲ್ಲಿ.
ಕ್ರೀಮ್ಸ್ ಎಲ್ಲ ಒಂದಲ್ಲಿಕ್ಕೋ, ಇನ್ನ ಬೇರೆದೆಲ್ಲ.
ಹಾಂ.
ಬಾ ಬಾ, ಕ್ಲೀನ್ ಮಾಡ್ಕೊಂಡು ಕಬೋರ್ಡ್, ಮೇಕಪ್ ಅದೇನೋ ಐತೆ.
ಕಬೋರ್ಡಲ್ಲ, ಕಿಟಕಿಯಲ್ಲಿ ಡೈಲಿ ವೇರ್ದೆಲ್ಲ ಆಚೆನೇ ಇಕ್ಬಿಟ್ಟು ಆ ಕಿಟಕಿಯಲ್ಲಿ ಇಕ್ರಿ.
ಕ್ರೀಮ್ಗಳೆಲ್ಲ ಕೊಡು, ನಿಂದು ಅವಳದು.
ನಂದು ಸಪ್ರೇಟ್ ಕ್ರೀಮು ಅದೇ ಕಬೋರ್ಡಲ್ಲಿ ಇಟ್ಕೊಂಡಿದ್ದೀನಿ ನಂದು. ನನ್ನ ಕಬೋರ್ಡಲ್ಲಿ.
ಐಲೈನರ್.
ಐಲೈನರು ವಿಶಾಲ್ ಮಾರ್ಟಲ್ಲಿ ಸಿಗುತ್ತಾ? ಐಲೈನರ್ ಹೊಸ ಹೊಸ ತಗೊಬಂದಿದ್ದೆ ಫ್ರೆಂಡ್ಸ್. ಅವಳು ಹೊಡೆದಾಕ್ಬಿಟ್ಲು ಆ ಕಿಟಕಿಯಲ್ಲಿಕ್ಕೆ. ಅದಕ್ಕೆ ಈ ಥರ ಬುಟ್ಟಿ ತಗೊಬಂದ್ರೆ ಅದು ಈ ಥರ ತಗ್ಲಾಕೋದು ಐತೇನೋ. ಇವಾಗ ಸ್ಟ್ಯಾಂಡ್, ಅಯ್ಯೋ, ಕಿಟಕಿಯಲ್ಲಿ ಕಂಬಿ ಆಯ್ತಲ್ಲ, ಹಿಂಗೆ ತಗ್ಲಾಕೋದು ಐತೇನೋ ಅಂತ ಹುಡುಕದೆ, ಅದು ಸಿಕ್ಕೇ ಇಲ್ಲ. ಅದಕ್ಕೆ ಇವೇ ತಗೊಬಂದೆ. ಆ ಕಿಟಕಿಯಲ್ಲಿ ಇಕ್ಕಕ್ಕೆ ಜಾಗ ಇದೆ, ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್ ನಮ್ಮ ಕಿಟಕಿ, ರೂಮ್ ಕಿಟಕಿ.
ಇಲ್ಲಿ ಮದುವೆ ಟೈಮಲ್ಲಿ ಹಾಕೋಣ.
ಅವೆಲ್ಲ ಏನಕ್ಕ ಬಂಗಾರಿ? ನೋಡಿ, ಡೈಲಿ ವೇರ್ದು ಇದು ಸಿರಪ್ಪು, ಲಿಪ್ಸ್ಟಿಕ್ಕು ಮೊನ್ನೆ ಎತ್ಕೊಂಡಿರೋ ಲಿಪ್ಸ್ಟಿಕ್ ಏನು ಡೈಲಿ ಹಾಕಲ್ಲ. ನೋಡಿ, ಲಿಪ್ ಕೇರು ಮತ್ತು ಫೇರ್ ಆ್ಯಂಡ್ ಲವ್ಲಿ ಸ್ಟಿಕ್ಕರು, ಕ್ಲಿಪ್ಪು, ಸ್ನಾನ ಮಾಡ್ಕೊಂಡ್ರೆ ಕ್ಲಿಪ್ ಹಾಕ್ಕೊಂತೀರಲ್ಲ, ಎಲ್ಲ ಎತ್ಕೊಂತೀರಿ ಅರ್ಜೆಂಟ್ಗೆ, ಇಲ್ಲಿ ಕಿಟಕಿಯಲ್ಲಿ ಇಟ್ಬಿಡ್ತೀರಿ. ಅಸಹ್ಯವಾಗಿ ಕಾಣಿಸ್ತೈತೆ, ಅದಕ್ಕೆ ಅದು ಬುಟ್ಟಿ ತಗೊಬಂದಿದ್ದು. ಅದು ಬುಟ್ಟಿ ತಗೊಬರೋಣ ಅಂತ ಹೋದೆ, ಅದು ಇನ್ನೊಂದು ಇನ್ನೊಂದು ಇನ್ನೊಂದು, ಅದು ಎಲ್ಲ ಕ್ಲಿಪ್ಸು ಅಷ್ಟೇ. ಅದೇನು ಒಂದೊಂದೇ ಒಂದೊಂದೇ ಕಡಿಮೆ ಆಗ್ತಾನೆ ಇರುತ್ತೆ. ಎಷ್ಟು ಕ್ಲಿಪ್ಪನ್ನು ತಗೋಬಾ. ಇವಾಗ ಅಲ್ಲಿ ಪರವಾಗಿಲ್ಲ, ವಿಶಾಲ್ ಮಟ್ಟಲ್ಲಿ ಸ್ವಲ್ಪ ಜಾಸ್ತಿನೇ ಬಂದವೆ, ಈ ಬಸ್ ಬಂದಿದ್ದಾವೆ ಕ್ಲಿಪ್ಸು. ಜಾಗ ಇಲ್ಲಲ್ಲ ಚಿನಿ, ಕ್ಯಾಪ್ ಹಾಕಿ ಇಕ್ಕಕ್ಕೆ ಜಾಗ ಇಲ್ಲ. ಕ್ಯಾಪ್ ಹಾಕೋದು ಎತ್ಕೊಂಡೆ, ಅದು ಇಕ್ಕಕ್ಕೆ ಜಾಗ ಇಲ್ಲ ಅಂತ ಸುಮ್ಮನೆ ಬಂದೆ. ಬೇರೆ ಮನೆ ಚೇಂಜ್ ಮಾಡಿದಾಗ ಫ್ರೆಂಡ್ಸ್, ಮನೆ ಏನಿಷ್ಟು ಬಂದು ಮನೆ ಚೇಂಜು ಅಂತ ಇದ್ದೀರಾ? ಲೀಸ್ಗೆ ನೋಡೋಣ ಅಂದ್ಕೊಂಡಿದ್ದೀರಿ, ಲೀಸ್ಗೆ ಹುಡುಕ್ತಾ ಇದ್ದೀರಿ. 10,000 ಬಾಡಿಗೆ ಕಟ್ಟೋಷ್ಟೊತ್ತಿಗೆ ಎಷ್ಟು ದುಡ್ಡು ಅನಿಸುತ್ತೆ ನಮಗೆ. ಅದಕ್ಕೋಸ್ಕರ ಇನ್ನೂ ಹುಡುಕಿಲ್ಲ, ಅಂದ್ಕೊಂಡಿದ್ದೀರಿ ಲೀಸ್ಗೆ ನೋಡೋಣ ಅಂತ. ನೋಡೋಣ ಏನಾಗುತ್ತೋ. ಇವಳು ನೋಡು ಕ್ಲಿಪ್ಗಳು ಎಷ್ಟು ಕ್ಲಿಪ್ಪನ್ನು ತಗೊತಾನೆ ಇರ್ತಾಳೆ, ತಗೊಂಡು ಬರ್ತಾನೆ ಇರ್ತಾಳೆ. ಫ್ರೆಂಡ್ಸ್, ನಮ್ಮ ಮನೇಲಿ ಮಂಚ ಇತ್ತು, ರೂಮಲ್ಲಿ ಮಂಚ ಏನಾಯಿತು ಅಂದರೆ ಹೇಳ್ತೀನಿ.
ಹಾಕೊಂಡ್ರೆ ಮಕ್ಕಳು ಖುಷಿಯಾಗೇ ಇರ್ಬಾರ್ದು, ನೀವು ಮಾತ್ರ ಖುಷಿಯಾಗಿರ್ರಿ.
ಮಂಚ ಎತ್ಕೊಂಡೋಗಿ ಬಿಸಾಕ್ಬಿಟ್ರಿ, ಯಾರಿಗೋ ಕೊಟ್ಬಿಟ್ರಿ ಬೆಡ್ಡು ಮಂಚ ಎಲ್ಲ. ಏನಾಯಿತು ಅಂತ ಆಮೇಲೆ ಹೇಳ್ತೀನಿ ಟೈಮ್ ಬಂದಾಗ. ಎಲ್ಲ ಸೆಟ್ ಮಾಡಿರಿ ಅಂದರೆ ಮತ್ತೆ ಹೊರಗಡೆ ಇರೋದೆಲ್ಲ ತೆಗೆದ್ರು. ಫ್ರೆಂಡ್ಸ್, ಈ ಸರ ಎಲ್ಲಿ ತಗೊಬಂದಿದ್ದು ಗೊತ್ತಾ? ಮಂತ್ರಾಲಯದಲ್ಲಿ ತಾನೇ ಚಿನಿ? ಇದು ತಾನೇ ಇನ್ನೊಂದೆಲ್ಲ ಇದು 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 ಮಂತ್ರಾಲಯದಲ್ಲಿ ತಗೊಬಂದಿದ್ದು.
ಅದು
ಒಂದು ಸಾರಿ ಕೂಡ ಹಾಕ್ಕೊಂಡಿಲ್ಲ ಇನ್ನು. ಫ್ರೆಂಡ್ಸ್, ಇದು ಮಂತ್ರಾಲಯದಲ್ಲಿ ತಗೊಬಂದೆ, 200 ರೂಪಾಯಿ.
ಇದು ಬೇಕನ ಇದು ನೋಡ್ಕೊಂಡು
ತುಂಬ ಚೆನ್ನಾಗಿದೆ ನೋಡಿ, ಹಾಕ್ಕೊಂಡು ತೋರಿಸ್ತೀನಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ. ಚೆನ್ನಾಗಿದೆ, ಸೀರೆ ಮೇಲೆಲ್ಲ ಹಾಕ್ಕೊಳಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಇದು ಏನೋ ಜಾತ್ರೆಯಲ್ಲಿ ತಗೊಂಡಿದ್ದು, ಇದು ಅಷ್ಟೇ ತುಂಬ ಚೆನ್ನಾಗಿರುತ್ತೆ.
ಇವೆಲ್ಲ ಹಾಕೊಂಡ್ರೆ ಮದ್ವೆಗೆ ಇನ್ನೂ ಒಂದು ವಾರ ಟೈಮ್ ಐತೆ.
ಇದೆಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ. ಓಕೆ ಫ್ರೆಂಡ್ಸ್, ಇದೆಲ್ಲ ಸೆಟ್ ಮಾಡಿಬಿಟ್ಟು ಕ್ಲೀನ್ ಮಾಡಿಬಿಟ್ಟು ಇವತ್ತು ಸ್ವಲ್ಪ ಅಡುಗೆ ಮಾಡೋದೇನು ಅಂದರೆ ರಸ ಮಾಡೋಣ ಅಂದ್ಕೊಂಡಿದ್ದೀನಿ. ನಮ್ಮ ಯಜಮಾನ್ರಿಗೆ ಚಪಾತಿ ಬೇಕಂತೆ, ಟೊಮೆಟೊ ಗೊಜ್ಜಿದೆ, ಚಪಾತಿ ಮಾಡ್ತೀನಿ. ಜೀರಿಗೆ ರಸ ಸ್ವಲ್ಪ ಮಾಡಿಬಿಡ್ತೀನಿ. ನೋಡಿ ಎಷ್ಟು ಚೆನ್ನಾಗಿದೆ, ಸೂಪರಾಗಿದೆಯಲ್ಲ. ಮಂತ್ರಾಲಯದ ನೆನಪು ಇದು, ಮಂತ್ರಾಲಯದ ನೆನಪು ಚೆನ್ನಾಗಿದೆ. ಫ್ರೆಂಡ್ಸ್, ಒಂದೇ ಸರಿ ಅಡುಗೆ ಮಾಡಿ ಊಟ ತಿಂದು ಬಿಗ್ ಬಾಸ್ ನೋಡ್ತಾ ಇದ್ರಿ.
ಭುವನ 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 ನೋಡಿಲ್ಲಿ ನೋಡಿಲ್ಲಿ.
ಟೈಮ್ ಎಷ್ಟು ಗೊತ್ತಾ? 10 ಗಂಟೆ ಆಯಿತು. ಇವರು ಕಿತ್ಲೇನು ತಿಂತಾವ್ರೆ.
ನೋಡಿ ಫ್ರೆಂಡ್ಸ್, ಇಲ್ಲಿ ನಿಮ್ಮ ತೆಗಿತೀರಿ.
ಇಲ್ಲಿ ಬಾ, ಇಲ್ಲಿಗೆ ಬಾ. ಅವಳು ಕಿತ್ಲೇನು ತಿಂತಾವಳೆ.
ಅಣ್ಣ ಮಾಡ್ಕೊಡೋಕ್ಕಾಗಿಲ್ಲ.
ಆ?
ಅವನಿಗೆ.
ಯಾರಿಗೆ?
ಗಣೇಶನಿಗೆ.
ಅಲ್ಲೇ ಹಾಕಿದ್ದೀನಿ, ಎತ್ಕೊಳಕ್ ಅಲ್ಲಿ ಕೆರಿಲ್ಲ. ಅವ್ನಿಗೆ ಇಷ್ಟ ಇಲ್ಲ, ಎತ್ಕೊಳಲ್ಲ.
ನಿಮ್ಗೂ ಮಾಡ್ತೀನಿ ಬನ್ನಿ.
ದಾ.
ಆ ಒಟ್ಟು ಒಣಗಿಸ್ಬಿಟ್ಟು ಪೌಡ್ರ್ ಮಾಡೋಣ.
ಪೌಡ್ರ್ ಮಾಡ್ಬಿಡು, ನಿನ್ನ ತಲ್ಕಾಕ್ ಮೆತ್ಕೊಬಿಡು.
ನಿನ್ ಕೂತ ಅಲ್ಲಕ್ಕೆ ಸ್ವಲ್ಪ ಹಾಕ್ತೀನಿ.
ಬೇಡ.
ಯಾಕ? ಮೊಕ್ಕಕ್ಕೆ ನಾ ಹೇಳಿದ್ದು ನಿನಗೆ.
ನನ್ನ ಮುಖ ನೀಟಾಗೈತೆ, ನಿಮ್ಮಷ್ಟು ಕೆಟ್ಟೋಗಿಲ್ಲ.
ನನಗೂ ಮುಖ ಸರಿ ಹೋಗುತ್ತೆ ಒಂದಲ್ಲ ಒಂದ್ಸರಿ, ಆಯ್ತಾ?
ಅದಕ್ಕೆ 2000 ರೂಪಾಯಿ ಕ್ರೀಮ್ ತಗೊಟ್ಟಿರೋದು ಸರೋಗ್ಲಿ.
ನಿಂದಿನ್ನು ಕೂದಲೇ ಸರೋಗಿಲ್ಲ.
Big Boss, Big Boss. ಬಿಗ್ ಬಾಸ್ ನೋಡಬೇಕು. ಬಾಯ್ ಬಾಯ್.
ಫ್ರೆಂಡ್ಸ್.